ನಮಸ್ತೆ, welcome to YOYO T V Kannada. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಐದು ಗ್ಯಾರಂಟಿಗಳಲ್ಲಿ ಮಹಿಳೆಯರ ಫೇವರೇಟ್ ಅಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆ. ಪ್ರತಿ ತಿಂಗಳು ಖಾತೆಗೆ ಬರ್ತಾ ಇದ್ದ ಆ ಎರಡು ಸಾವಿರ ರೂಪಾಯಿ ಎಷ್ಟೋ ಕುಟುಂಬಗಳಿಗೆ ಅನುಕೂಲವೂ ಕೂಡ ಆಗಿತ್ತು. ಆದ್ರೆ ಈಗ ನೋಡಿ, ಸಣ್ಣ ಪುಟ್ಟ ಕಷ್ಟಗಳಿಗೆ ಕೈ ಹಿಡಿಯುತ್ತಿದ್ದ ಅದೇ ಹಣ ಬರೋದು ಸ್ವಲ್ಪ ತಡವಾಗಿದೆ. ಕಳೆದ ಮೂರು ತಿಂಗಳ ಹಣ ಅಂದ್ರೆ ಬರೋಬ್ಬರಿ ಆರು ಸಾವಿರ ರೂಪಾಯಿಗಳು ಬರದೆ ಲಕ್ಷಾಂತರ ಅಮ್ಮಂದಿರು, ಅಕ್ಕ ತಂಗಿಯರು ಚಿಂತೆಗೀಡಾಗಿದ್ದಾರೆ. ಗಣೇಶ ಹಬ್ಬ ಮುಗಿದೇ ಹೋಯ್ತು, ಆದ್ರೂ ಹಣ ಬಂದಿಲ್ಲ. ಹಾಗಿದ್ರೆ ಈ ಹಣ ಯಾವಾಗ ಬರುತ್ತೆ? ದಸರಾ ಹಬ್ಬದಷ್ಟರಲ್ಲಿ ಬರೋ ಚಾನ್ಸ್ ಏನಾದ್ರೂ ಇದೆಯಾ? ಬನ್ನಿ, ಆ ಕುರಿತು ಎಲ್ಲ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೌದು, ಸದ್ಯ ರಾಜ್ಯದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಅಕ್ಕ ತಂಗಿಯರು ಗೃಹಲಕ್ಷ್ಮಿ ಪ್ರಯೋಜನವನ್ನ ಪಡಿತಾ ಇದ್ದಾರೆ. ಅವರೆಲ್ಲರಿಗೆ ಈ ಯೋಜನೆ ದೊಡ್ಡ ಆಸರೆಯಾಗಿದೆ. ಪ್ರತಿ ತಿಂಗಳು ಬ್ಯಾಂಕಿಗೆ ಹೋಗಿ ಹಣ ಬಂತಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ಬರುವ ಖುಷಿಯೇ ಬೇರೆ. ಆದ್ರೆ ಈಗ ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತುಗಳ ಹಣ ಜಮೆಯಾಗದ ಕಾರಣ ಎಷ್ಟೋ ಮಹಿಳೆಯರು ಬ್ಯಾಂಕ್ ಮುಂದೆ ಸುಮ್ಮನೆ ಹೋಗಿ ಬಂದಿದ್ದಾರೆ. ಅವರ ಈ ಬೇಸರ ಅವರ ಮಾತುಗಳಲ್ಲೇ ಎದ್ದು ಕಾಣ್ತಿದೆ. ಇನ್ನು ಈ ಬಗ್ಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿತ್ತು. ಅದನ್ನ ನೋಡಿ ಎಲ್ಲರಿಗೂ ಫುಲ್ ಖುಷಿಯಾಗಿತ್ತು. ಅದೇ ರೀತಿ ನಂತರದ ಮೂರು ಕಂತುಗಳ ಹಣ ಗಣೇಶ ಚತುರ್ಥಿ ಹಬ್ಬದ ಸಮಯದಲ್ಲಿ ಜಮೆಯಾಗುತ್ತದೆ ಅಂತ ನಿರೀಕ್ಷೆ ಮಾಡಿಕೊಂಡಿದ್ರು. ಹಬ್ಬಕ್ಕೆಲ್ಲ ಜೋರು ಸಿದ್ಧತೆ ಮಾಡಿಕೊಂಡಿದ್ರು ಕೂಡ. ಆದ್ರೆ ಅವರ ನಿರೀಕ್ಷೆ ಫುಲ್ ಫ್ಲಾಪ್ ಆಗಿದೆ. ಹಣ ಖಾತೆಗೆ ಬಾರದೆ ಹಬ್ಬದ ಖುಷಿ ಸ್ವಲ್ಪ ಡಲ್ ಆಗಿದೆ ಅಂತ ಮಹಿಳೆಯರು ಹೇಳ್ತಿದ್ದಾರೆ. ಈಗ ಎಲ್ಲಾ ಕಡೆ ಒಂದೇ ಚರ್ಚೆ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ. ಈಗ ಬಂದಿರೋ ಲೇಟೆಸ್ಟ್ ಸುದ್ದಿಯ ಪ್ರಕಾರ ಮುಂಬರುವ ದಸರಾ ಹಬ್ಬದ ಸಮಯದಲ್ಲೇ ಈ ಮೂರು ಕಂತುಗಳ ಹಣವನ್ನ ಒಟ್ಟಿಗೆ ಜಮೆ ಮಾಡಬಹುದು ಅಂತ ಸರ್ಕಾರಿ ಮೂಲಗಳು ಹೇಳ್ತಿವೆ. ಅಂದ್ರೆ ಒಮ್ಮೆಲೆಗೆ ನಿಮ್ಮ ಖಾತೆಗೆ ಆರು ಸಾವಿರ ರೂಪಾಯಿಗಳು ಬರಬಹುದು ಅಂತ ಹೇಳಲಾಗ್ತಿದೆ. ಆದ್ರೆ ಇಲ್ಲಿ ಇನ್ನೊಂದು ಸಾಧ್ಯತೆಯೂ ಕೂಡ ಇದೆ. ದಸರಾ ಸಮಯದಲ್ಲಿ ಮೊದಲು ಎರಡು ಕಂತುಗಳ ಹಣ ಅಂದ್ರೆ ನಾಲ್ಕು ಸಾವಿರ ರೂಪಾಯಿಗಳನ್ನ ಬಿಡುಗಡೆ ಮಾಡಿ ನಂತರದ ಮೂರನೇ ಕಂತಿನ ಹಣವನ್ನ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಬಿಡುಗಡೆ ಮಾಡುವ ಬಗ್ಗೆಯೂ ಕೂಡ ಸರ್ಕಾರ ಚಿಂತಿಸುತ್ತಿದೆಯಂತೆ. ಇದು ಫಲಾನುಭವಿಗಳಿಗೂ ಸ್ವಲ್ಪ ಗೊಂದಲ ಸೃಷ್ಟಿ ಮಾಡಿದೆ. ಕೆಲವು ತಾಯಂದಿರು ನೋಡಿಯಪ್ಪ, ಏನಿಲ್ಲ ಅಂದ್ರೂ ಸದ್ಯಕ್ಕೆ ನಾಲ್ಕು ಸಾವಿರ ರೂಪಾಯಿ ಬಂದ್ರೆ ಸಾಕು, ಆಮೇಲೆ ನೋಡಿಕೊಳ್ಳೋಣ ಅಂತಿದ್ದಾರೆ. ಇನ್ನು ಕೆಲವರಾದ್ರೆ ಎಲ್ಲಾ ಹಣ ಒಟ್ಟಿಗೆ ಬಂದ್ರೆ ಒಳ್ಳೆಯದು ಅಂತ ಬಯಸ್ತಿದ್ದಾರೆ. ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ Lakshmi Hebbalkar ಕೂಡ ಭರವಸೆ ನೀಡಿದ್ದು, ಎಲ್ಲರೂ ತಾಳ್ಮೆಯಿಂದ ಇರಿ, ಹಣ ಶೀಘ್ರದಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಒಂದು ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಜನರಿಗೆ ಹಣ ತಲುಪಿಸುವುದು ಸುಲಭದ ಮಾತಲ್ಲ. ಸರ್ಕಾರ ಕೂಡ ಅದಕ್ಕಾಗಿ ಭಾರಿ ಬಜೆಟ್ ನಿಗದಿಪಡಿಸಿದೆ. ಹೀಗಾಗಿ ಸಣ್ಣ ಪುಟ್ಟ ವಿಳಂಬ ಆಗಿರಬಹುದೇ ವಿನಃ ಹಣ ಬರುವುದಂತೂ ಪಕ್ಕ. ದಯವಿಟ್ಟು ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಒಟ್ಟಾರೆಯಾಗಿ ಸ್ವಲ್ಪ ಕಾಯಲೇಬೇಕು, ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಖಂಡಿತ ಬರುತ್ತೆ ಅನ್ನೋ ಭರವಸೆ ಇದೆ. ದಸರಾ ಅಥವಾ ದೀಪಾವಳಿಯ ವೇಳೆಗೆ ಲಕ್ಷಾಂತರ ಮಹಿಳೆಯರ ಖಾತೆಗೆ ಬಾಕಿ ಹಣ ಸೇರುವ ನಿರೀಕ್ಷೆ ಇದೆ. ಆಮೇಲೆ ನೋಡಿ ಖುಷಿ ಖುಷಿಯಾಗಿ ಹಬ್ಬ ಆಚರಿಸಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.